ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ 3ನೇ ಅಧ್ಯಾಯ 15ನೇ ವಾಕ್ಯ. ಆದರೆ ಯೇಸು ಅವನಿಗೆ, ಸದ್ಯಕ್ಕೆ ಒಪ್ಪಿಕೋ, ಹೀಗೆ ನಾವು ಎಲ್ಲ ಧರ್ಮವನ್ನು ನೆರವೇರಿಸತಕ್ಕದ್ದಾಗಿದೆ ಎಂದು ಹೇಳಿದಾಗ ಅವನು ಒಪ್ಪಿಕೊಂಡನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ದೀಕ್ಷಾಸ್ನಾನವನ್ನು ಮಾಡಿಸಿಕೊಳ್ಳುತ್ತಿರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ಕಾಲದಲ್ಲಿ ಸ್ನಾನಿಕನಾದ ಯೋಹಾನನು ಯೋರ್ದಾನ್ ಹೊಳೆಯಲ್ಲಿ ದೀಕ್ಷಾಸ್ನಾನ ಕೊಡುತ್ತಾ ಇದ್ದನು. ಅಲ್ಲಿಗೆ ಬಂದಂತ ಯೇಸು ಕ್ರಿಸ್ತನು ತನಗೂ ಕೂಡ ದೀಕ್ಷಾಸ್ನಾನ ಕೊಡಬೇಕೆಂಬುದಾಗಿ ಹೇಳುವಾಗ ಸ್ನಾನಿಕನಾದ ಯೋಹಾನನಾದರೂ ಈತನೇ ದೇವ ಕುಮಾರನು, ಮನುಷ್ಯರ ಪಾಪಗಳನ್ನೆಲ್ಲ ಹೊತ್ತು ತೀರಿಸುವುದಕ್ಕೆ ದೇವರು ನೇಮಿಸಿರುವಂತ ಯಜ್ಞದ ಕುರಿ ಎಂಬುದನ್ನು ಅರಿತಿದ್ದರಿಂದ ಅವನು ದೀಕ್ಷಾಸ್ನಾನ ಕೊಡುವುದಕ್ಕೆ ಹಿಂಜಾರಿ ಬದಲಾಗಿ ಕೇಳುತ್ತಾ ಇದ್ದಾನೆ, ನಾನು ನಿನ್ನಿಂದ ಸ್ನಾನ ಮಾಡಿಸಿಕೊಳ್ಳತಕ್ಕವನಾಗಿರುವಲ್ಲಿ ನೀನು ನನ್ನ ಬಳಿಗೆ ಬರುವುದೇನು ಎಂಬುದಾಗಿ. ಆಗ ಯೇಸುಕ್ರಿಸ್ತನು ಅವನಿಗೆ, ಸದ್ಯಕ್ಕೆ ಒಪ್ಪಿಕೋ, ಹೀಗೆ ನಾವು ಎಲ್ಲ ಧರ್ಮವನ್ನು ನೆರವೇರಿಸತಕ್ಕದ್ದಾಗಿದೆ ಎಂಬುದಾಗಿ ಹೇಳುವಾಗ ಅವನು ಒಪ್ಪಿಕೊಂಡನು ಎಂದು ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದರೆ ದೇವರೊಂದು ಕ್ರಮವನ್ನ, ಒಂದು ನಿಯಮವನ್ನ ನೇಮಿಸಿರುವಾಗ ಅದನ್ನ ನೆರವೇರಿಸುವಂಥದ್ದು ಎಲ್ಲರಿಗೂ ಕೂಡ ಇರುವಂಥದ್ದು. ಅದರಲ್ಲಿ ಮೇಲು ಕೀಳು, ದೊಡ್ಡವರು ಚಿಕ್ಕವರೆಂಬುದಾಗಿ ಏನೂ ಕೂಡ ಇಲ್ಲ. ಇದನ್ನು ಯೇಸು ಕ್ರಿಸ್ತನು ಸ್ನಾನಿಕನಾದ ಯೋಹಾನನ ಮೂಲಕವಾಗಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವುದರಿಂದ ಸ್ಪಷ್ಟವಾಗಿ ತಿಳಿಸಿ ಹೇಳಿದನು. ಅಂದರೆ ದೇವರ ಚಿತ್ತ ಎಂಬುದಾಗಿ ಬರುವಾಗ, ಅದನ್ನು ನೆರವೇರಿಸಬೇಕು ಎಂಬುದಾಗಿ ಬರುವಾಗ, ನಿನ್ನ ಸ್ಥಾನ, ನಿನ್ನ ಘನತೆ, ನಿನ್ನ ಹೊಗಳಿಕೆ, ನಿನಗಿರುವಂಥ ಐಶ್ವರ್ಯ, ನಿನ್ನ ಸಕಲ ಕಾರ್ಯಗಳನ್ನು ಕೂಡ ಬಿಟ್ಟು ತಗ್ಗಿಸಿಕೊಂಡು ಆ ಚಿತ್ತ ನೆರವೇರುವುದಕ್ಕೆ ಏನನ್ನ ಮಾಡಬೇಕಾಗಿ ಬಂದರೂ ಕೂಡ ಅದನ್ನು ಮಾಡು ಎಂಬುದಾಗಿ ಯೇಸು ಕ್ರಿಸ್ತನು ಸ್ಪಷ್ಟವಾದಂಥ ಮಾದರಿಯನ್ನ ತೋರಿಸಿದ್ದಾನೆ. ಈ ದಿವಸಗಳಲ್ಲಿ ಈ ಮಾದರಿಯನ್ನ ಅನುಸರಿಸುತ್ತಾ ದೇವರ ಚಿತ್ತ ನೆರವೇರುವಂಥದ್ದೊಂದೇ ನಮ್ಮ ಉದ್ದೇಶವಾಗಿದ್ದು, ಅದಕ್ಕೋಸ್ಕರ ನಾವು ಏನನ್ನು ಬೇಕಾದರೂ ಬಿಟ್ಟು ಎಷ್ಟು ಬೇಕಾದರೂ ತಗ್ಗಿಸಿಕೊಂಡು ಯಾವ ಕಾರ್ಯವನ್ನು ಕೂಡ ಮಾಡುವುದಕ್ಕೆ ಮುಂದಾಗುವುದಾದರೆ ಅಂತಹ ಜೀವಿತಗಳೇ ದೇವರಿಗೋಸ್ಕರ ಪ್ರಯೋಜನವಾಗುವಂಥದ್ದು. ದೇವರು ಅಂಥವರನ್ನೇ ಉಪಯೋಗಿಸುವಂಥದ್ದು, ದೇವರ ಚಿತ್ತವು ಅಂಥವರಲ್ಲಿಯೇ ನೆರವೇರುವಂಥದ್ದು. ನಾನು, ನನ್ನ ಸ್ಥಾನ, ನನ್ನ ದೊಡ್ಡಸ್ತಿಕೆ ಎಂಬುದಾಗಿ ಕುಳಿತುಕೊಳ್ಳುವಂಥವರು ಒಂದಲ್ಲ ಒಂದು ದಿನ ದೇವರ ಚಿತ್ತದಿಂದ ಹೊರಗುಳಿಯುವಂಥದ್ದು. ದೇವರ ಚಿತ್ತ ಅಲ್ಲದೇ ಇರುವಂಥ ಕಾರ್ಯಗಳನ್ನು ಮಾಡಿಕೊಂಡು ಕಾಲಹರಣ ಮಾಡುವಂಥದ್ದು ಕೆಲವೊಮ್ಮೆ ಅದು ದೇವರ ಕೋಪಕ್ಕೂ ಕೂಡ ಕಾರಣವಾಗುವಂಥದ್ದು ಬಹಳ ನಿಶ್ಚಯ. ಆದ್ದರಿಂದ ನಾನು ನನ್ನದು ಎಂಬಂಥ ದೊಡ್ಡಸ್ತಿಕೆಗಳನ್ನೆಲ್ಲ ಬಿಟ್ಟು ದೇವರ ಚಿತ್ತದ ಮುಂದೆ ನಾವು ಬಹಳ ಚಿಕ್ಕವರು, ಅದನ್ನು ನೆರವೇರಿಸುವುದಕ್ಕೆ ನಮ್ಮನ್ನು ಪೂರ್ಣವಾಗಿ ಸಮರ್ಪಿಸಬೇಕು ಎಂಬುದನ್ನು ಅರಿತು ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ನೀನು ಸ್ನಾನಿಕನಾದ ಯೋಹಾನನಿಂದ ದೀಕ್ಷಾಸ್ನಾನವನ್ನು ಪಡೆದುಕೊಳ್ಳುವಾಗ ಅವನಾದರೂ ಆರಂಭದಲ್ಲಿ ಹಿಂಜಾರಿದನು, ಕೊಡುವುದಿಲ್ಲ ಎಂಬುದಾಗಿ ತಡೆ ಮಾಡಿದನು. ಆದರೆ ಈಗ ಸದ್ಯಕ್ಕೆ ಒಪ್ಪಿಕೋ, ಹೀಗೆ ನಾವು ಎಲ್ಲ ಧರ್ಮವನ್ನು ನೆರವೇರಿಸತಕ್ಕದ್ದಾಗಿದೆ ಎಂಬುದಾಗಿ ಹೇಳಿ ದೇವರ ಚಿತ್ತವನ್ನು ನೆರವೇರಿಸುವುದಕ್ಕೆ ನಮ್ಮನ್ನು ಎಷ್ಟು ತಗ್ಗಿಸಿಕೊಳ್ಳಬೇಕೆಂಬುದನ್ನು, ಎಲ್ಲವನ್ನ ಬಿಟ್ಟು ಯಾವ ರೀತಿಯಾಗಿ ವಿಧೇಯರಾಗಬೇಕೆಂಬುದನ್ನು ಮಾದರಿಯಿಂದ ತೋರಿಸಿದಂಥ ಯೇಸುವೆ ನಿಮಗೆ ಸ್ತೋತ್ರ ಉಂಟಾಗಲಿ. ಆ ಮಾದರಿಯನ್ನು ಅನುಸರಿಸುತ್ತಾ ದೇವರ ಚಿತ್ತವನ್ನು ನೆರವೇರಿಸುವಂಥದ್ದೇ ಮುಖ್ಯ ಎಂಬುದನ್ನು ಅರಿತು ಮಿಕ್ಕ ಎಲ್ಲ ಕಾರ್ಯಗಳನ್ನು ಕೂಡ ಬಿಟ್ಟು ಅಪ್ಪ ಅದನ್ನು ನೆರವೇರಿಸುವುದಕ್ಕೆ ಪೂರ್ಣ ಸಮರ್ಪಣೆಯಿಂದ ವಿಧೇಯತೆಯಿಂದ ಜೀವಿಸೋದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು ಅಪ್ಪ. ನಾವಲ್ಲ ಕರ್ತನೆ, ನೀವು ಹೆಚ್ಚಬೇಕು, ನಮ್ಮಲ್ಲಿ ನಿಮ್ಮ ಉದ್ದೇಶಗಳು ನೆರವೇರಬೇಕು, ನೀವು ಸಂತೋಷ ಪಡಬೇಕು. ನಿಮ್ಮ ಕಾರ್ಯಗಳನ್ನು ನೆರವೇರಿಸುವಂಥ ಜವಾಬ್ದಾರಿಯನ್ನು ಕರ್ತನೆ ಒಬ್ಬೊಬ್ಬರಿಗೂ ಅನುಗ್ರಹಿಸಿದ್ಯಾ, ಅದನ್ನು ಅರಿತು ಕರ್ತನೆ ಅದನ್ನು ನೆರವೇರಿಸೋದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಕೃಪೆಯನ್ನು ಬಲವನ್ನು ಅನುಗ್ರಹಿಸು. ಈ ದಿವಸಗಳಲ್ಲಿ ಯಾರೂ ಕೂಡ ತಮ್ಮ ಸ್ವಾರ್ಥದ ನಿಮಿತ್ತ, ಬುದ್ಧಿಗೇಡಿತನದ ನಿಮಿತ್ತ, ತಮ್ಮನ್ನು ಹೆಚ್ಚಿಸಿಕೊಳ್ಳುವುದರ ನಿಮಿತ್ತ ನಿಮ್ಮ ಚಿತ್ತದಿಂದ ಅಗಲಿ ಹೋಗದಂತೆ ಅದರಲ್ಲಿ ಅಪ್ಪ ದೃಢವಾಗಿ ನೆಲೆಗೊಂಡು ಅದನ್ನು ನೆರವೇರಿಸುತ್ತಾ ಅಪ್ಪ ನಡೆಯುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಚಿತ್ತವನ್ನು ನೆರವೇರಿಸುವಂಥವರೇ ಪರಲೋಕ ರಾಜ್ಯದ ಪ್ರಜೆಗಳೆಂಬುದಾಗಿ ಹೇಳಿದೆಯಲ್ಲ ಕರ್ತನೆ, ಅದನ್ನು ಮನಸ್ಸನ್ನು ಇಟ್ಟುಕೊಂಡು ಜೀವಿಸೋದಕ್ಕೆ ಸಹಾಯ ಮಾಡು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುದ್ದಿಯನ್ನು ಮಾನವನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.